ನಮಸ್ಕಾರ ವೀಕ್ಷಕರೇ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಆಧುನಿಕ ಜೀವನ ಶೈಲಿ ಇರ್ಬೋದು, ಒತ್ತಡಕ್ಕೆ ಒಳಗಾಗಿ ದುರಭ್ಯಾಸಗಳ ದಾಸರಾಗ್ತಾ ಇದ್ದಾರೆ. ತುಂಬಾ ಜನಕ್ಕೆ ಒಂದು ಕನ್ಫ್ಯೂಷನ್ ಇದೆ, ದುರಭ್ಯಾಸವನ್ನ ಬಿಡೋದಕ್ಕೆ ಸಾಧ್ಯ ಇದೆಯಾ ಅಂತ. ನಿಜವಾಗ್ಲೂ ಕೂಡ ದುರಭ್ಯಾಸವನ್ನ ಬಿಡೋದಕ್ಕೆ ಸಾಧ್ಯ ಇದೆ. ಅದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮಾತನಾಡ್ತೀವಿ. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ನಿಸರ್ಗ ಚಿಕಿತ್ಸಾ ತಜ್ಞರು, ಪ್ರವಚನ ಪ್ರವೀಣರು, ಶ್ರೀ ಗುರುಬಸವ ಮಹಾಮನೆಯ ಗುರೂಜಿಗಳಾದಂಥ ಪೂಜ್ಯ ಶ್ರೀ ಬಸವಾನಂದ ಸ್ವಾಮೀಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರುಜಿ, ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಹೋದ್ರೆ ತುಂಬಾ ಜನ ಬೇಗ ಅಡಿಕ್ಟ್ ಆಗ್ಬಿಡ್ತಾರೆ ಬ್ಯಾಡ್ ಹ್ಯಾಬಿಟ್ಸ್ಗೆ ಅಂತ. ಅಂದ್ರೆ ಯಾಕೆ ಅಂದ್ರೆ ಮುಂಚೆನೂ ಕೂಡ ಬ್ಯಾಡ್ ಹ್ಯಾಬಿಟ್ಸ್ ಅನ್ನೋದು ಇರ್ತಿತ್ತ, ಅಥವಾ ಇತ್ತೀಚಿನ ದಿನಗಳಲ್ಲಿ ಅದ್ರ ಪ್ರಮಾಣ ಜಾಸ್ತಿ ಆಗ್ತಾ ಇದೆಯಾ ಹೆಂಗೆ?
ಈ ದುರಭ್ಯಾಸಗಳು, ದುಶ್ಚಟಗಳು ಅವಕ್ಕೂ ತುಂಬ ದೀರ್ಘವಾದ ಇತಿಹಾಸ ಇದೆ. ಹಿಂದಿನ ಕಾಲದಲ್ಲೂ ಇತ್ತು, ಆವತ್ತು ತುಂಬ ಕಡಿಮೆ ಪ್ರಮಾಣದಲ್ಲಿತ್ತು. ನಾವೀಗೊಂದು ನೂರು ವರ್ಷದ ಹಿಂದಕ್ಕೆ ಅಥವಾ ಒಂದು ಎಪ್ಪತ್ತೆಂಬತ್ತು ವರ್ಷದ ಹಿಂದಿನ ಜನರನ್ನು ನಾವು ಮಾತಾಡ್ಸಿದ್ರೆ ಆವತ್ತು ಮದ್ಯಪಾನ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ಅಪರಾಧವಾಗಿತ್ತು. ಊರೊಳಗಡೆ ಬರೋದಕ್ಕೂ ಹೆದರ್ತಾ ಇದ್ರು, ಮನೆಗಳಿಗೆ ಬರೋದಂತೂ ದೂರನೇ ಉಳೀತು. ಅಷ್ಟರ ಮಟ್ಟಿಗೆ ಭಯ ಇದ್ದಂತಹದ್ದು. ಇವತ್ತು ರಾಜಾರೋಷವಾಗಿ ಕುಡ್ಕೊಂಡು ಬರ್ತಾರೆ, ಮತ್ತು ಎಲ್ಲಿ ಬೇಕಾದಲ್ಲಿ ಮದ್ಯ ಮದ್ಯದ ಅಂಗಡಿಗಳಿದ್ದಾವೆ, ಮತ್ತು ತಂಬಾಕು, ಗುಟ್ಕಾ, ಬೇಕಾದಷ್ಟು ಮಾದಕ ಪದಾರ್ಥಗಳು, ವ್ಯಸನಕ್ಕೆ ಈಡು ಮಾಡ್ತಕ್ಕಂಥ ಪದಾರ್ಥಗಳು ಇವತ್ತು ಸಣ್ಣ ಸಣ್ಣ ಹುಡುಗರ ಕೈಗೂ ಸಿಗೋ ಸಾಧ್ಯತೆಗಳಿದೆ. ಹೀಗಾಗಿ ಇವಾಗ ದುಶ್ಚಟಗಳು ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇದೆ. ಹೇಗೆ ವಿದ್ಯಾವಂತರ ಸಂಖ್ಯೆ, ಅಕ್ಷರಸ್ಥರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯೋ, ಮತ್ತು ಮನುಷ್ಯನ ಕೈಯಲ್ಲಿ ಹೇಗೆ ಹಣ ಜಾಸ್ತಿ ಬರ್ತಾ ಇದೆಯೋ ಹಾಗೆ ದುಶ್ಚಟಗಳು ಜಾಸ್ತಿ ಆಗ್ತಿದ್ದಾವೆ. ಇದು ತುಂಬ ಅಪಾಯಕಾರಿ ಅಪಾಯಕಾರಿ ಬೆಳವಣಿಗೆ ಅಂತ ಅನ್ಸ ಅಂತ ಅನಿಸುತ್ತೆ. ಈ ವಿಷಯದಲ್ಲಿ ಸರ್ಕಾರಗಳು ಮತ್ತು ಧಾರ್ಮಿಕ ಮುಖಂಡರುಗಳು, ಸಾಮಾಜಿಕ ಚಿಂತಕರು, ಸಾಮಾಜಿಕ ಸೇವಕರು ಬೇಗ ಗಮನ ಹರಿಸದೆ ಹೋದರೆ ಪ್ರಾಯಶಃ ಪ್ರಳಯಕ್ಕಿನ್ಯಾವುದೂ ಬೇರೆ ಕಾರಣಗಳು ಬೇಕಾಗಲ್ಲ ಅಂತ ಕಾಣಿಸುತ್ತೆ. ಅಷ್ಟರ ಮಟ್ಟಿಗೆ ದುಶ್ಚಟಗಳು ಒಂದು ಸಾಂಕ್ರಾಮಿಕ ರೋಗದ ರೀತಿಯಲ್ಲಿ ಹಬ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ವೀಕ್ಷಕರು ಮತ್ತು ಆರೋಗ್ಯ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂತ ಬಯಸ್ತಕ್ಕಂಥವರೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು.
ಓಕೆ ಗುರುಜಿ, ಯಾವೆಲ್ಲ ಅಭ್ಯಾಸಗಳನ್ನ ದುರಭ್ಯಾಸ ಅಂತ ಕನ್ಸಿಡರ್ ಮಾಡಬಹುದು ಅಂತ?
ಮದ್ಯಪಾನ, ತಂಬಾಕು ಸೇವನೆ, ಮತ್ತು ಗಾಂಜಾ, ಆಮೇಲೆ ಬ್ರೌನ್ ಶುಗರ್, ಚರಶ್, ಈ ಥರದ್ದೆಲ್ಲ ಏನು ಎಲ್ ಎಸ್ ಡಿ ಅಂತ ಇರುತ್ತೆ ಮಾತ್ರೆ ರೂಪದಲ್ಲಿ, ಇವನ್ನೆಲ್ಲ ನಾವು ದುಶ್ಚಟಗಳು ಅಂತ ಕರಿಬಹುದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ವಿಶೇಷವಾಗಿ ಯಾವುದನ್ನು ನಾವು ತಗೊಳ್ಳದೆ ಹೋದರೆ ಮನುಷ್ಯ ತಗೊಂಡಾಗ ವಿಪರೀತ ಶಕ್ತಿ ಬರುವಂಥದ್ದು ಅಥವಾ ವಿಪರೀತ ಖುಷಿಯಾಗಿದ್ದಂಥ ಒಂದು ಭ್ರಮೆಗುಂಟ ಒಳಗಾಗ್ತಕ್ಕಂಥದ್ದು, ಮತ್ತು ತಗೊಳ್ಳದೆ ಇದ್ದಾಗ ಪೂರ ಡಲ್ ಆಗಿಬಿಡೋದು, ಮತ್ತು ಅವನ ಆ್ಯಟಿಟ್ಯೂಡ್ಸ್, ಅವನೇನು ಚಟುವಟಿಕೆಗಳು, ಮನೋಭಾವನೆಗಳು ತುಂಬ ವಿಕೃತವಾಗ್ತವೆ. ಈಗ ಅತ್ಯಾಚಾರಗಳು ನಾವು ಬಹಳ ಕೇಳ್ತಾ ಇದ್ದೀವಿ. ಅದರಲ್ಲೂ ಸ್ತ್ರೀಯರ ಮೇಲೆ, ಸಣ್ಣ ಮಕ್ಕಳ ಮೇಲೆ, ಹೆಣ್ಣು ಮ ಸಣ್ಣ ಹುಡುಗರ ಮೇಲೆ, ಮಗು ಮಗುವಿನ ಮೇಲೆ ಕೂಡ ಅತ್ಯಾಚಾರ ಆದಂಥದ್ದು ನಾವು ಕೇಳ್ತೀವಿ. ಇದು ಸಾಮಾನ್ಯವಾಗಿ ಮದ್ಯಪಾನ ವ್ಯಸನಿ ಅಲ್ಲದೆ ಇದ್ದಂಥವರು ಅತ್ಯಾಚಾರ ಮಾಡೋದು ತುಂಬ ಕಡಿಮೆ ಅಂತ ಅನ್ಸುತ್ತೆ. ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆ. ಈ ಅಂದರೆ ಮನಸ್ಸು ತನ್ನ ಹತೋಟಿಯಲ್ಲಿ ಇರೋದಿಲ್ಲ ಅವಾಗ, ಅಂಥ ಒಂದು ಸ್ಥಿತಿ ಉಂಟಾಗ್ಬಿಡುತ್ತೆ,
ಯಾವುದೋ ಒಂದು ವಸ್ತು ಅವ್ರನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ.
ಕಂಟ್ರೋಲ್ ಮಾಡ್ತಾ ಇರುತ್ತೆ.
ಹ್ಮ್
ಇದಕ್ಕೆ ಅಂದರೆ ತನ್ನ ಮನಸ್ಸಿನ ಶಕ್ತಿ, ತನ್ನ ಬುದ್ಧಿಶಕ್ತಿಯನ್ನು ತನ್ನ ವಿವೇಕದ ಕೈಗೆ ಕೊಡಲಾರ್ದೇ ಒಂದು ಮಾದಕತೆಯ ಕಡೆಗೆ ಅದಕ್ಕೆ ಕೊಟ್ಟಾಗ ಅದಕ್ಕೆ ನಾವು ದುಶ್ಚಟ ಅಂತ, addiction ಅಂತ ಕರಿತೀವಿ. ಅದನ್ನು ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಮಾಡಬೇಕು. ಇವತ್ತು ಸಣ್ಣ ಸಣ್ಣ ಮಕ್ಕಳು ಕೂಡ ಗುಟ್ಕಾ ಹಾಕೋದನ್ನು ನಾವು ಕಾಣ್ತೀವಿ. ಅದು ಒಳ್ಳೆಯದಲ್ಲ. ಯಾಕಂದರೆ ತಂಬಾಕು, ಒಂದು ತಂಬಾಕನ್ನು ನಾವು ಒಂದು ಗುಟ್ಕವನ್ನು ಹಾಕ್ಕೊಂಡ್ರೆ ಒಂದು ನಾಲ್ಕು ನಿಮಿಷ ಆಯುಷ್ಯವನ್ನು ಕಡಿಮೆ ಮಾಡ್ಕೊಂಡು ಹಾಗೆ ಅಂತ ಹೇಳ್ತಾರೆ. ಕ್ಯಾನ್ಸರ್ ಬರುತ್ತೆ, ಬರೋ ಸಾಧ್ಯತೆಗಳು ಜಾಸ್ತಿ. ಆಮೇಲೆ ಬುದ್ಧಿಮಾಂದ್ಯತೆ, ಒಂದು ರೀತಿ ಹುಚ್ಚರ ಥರ ಆಡುವಂಥದ್ದು. ಎಷ್ಟೋ ಜನ ದುಶ್ಚಟಗಳಲ್ಲಿ ಕುಡಿದಾಗ ಕೊಲೆ ಮಾಡಿ ಜೈಲು ಸೇರುವಂಥದ್ದುಂಟು. ಈ ರೀತಿ ವಿವೇಚನೆಯನ್ನೇ ಹಾಳು ಮಾಡಿಬಿಡುತ್ತೆ ಅದು. ಆಮೇಲೆ ಲಿವರ್ ಕೆಟ್ಟೋಗ್ಬಿಡುತ್ತೆ. ಮೊಟ್ಟ ಮೊದಲು ಕುಡುಕರಿಗೆ ಹಾಳಾಗ್ತಕ್ಕಂಥ ಅಂಗ ಅಂತಂದರೆ ಲಿವರ್, ಪಿತ್ತಜನಕ ಅಂಗ. ಬಹಳ ಅಗತ್ಯವಾಗಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಮತ್ತು ರಕ್ತವನ್ನು ಶುದ್ಧಿ ಮಾಡಲಿಕ್ಕೆ, ರಕ್ತ ಉತ್ಪತ್ತಿ ಮಾಡಲಿಕ್ಕೂ ಕೂಡ ಈ ಪಿತ್ತಜನಕಾಂಗ ಬಹಳ ಅಗತ್ಯವಾಗಿ ಬೇಕಾಗಿರ್ತದೆ. ಅದೆಲ್ಲ ಈ ಚಟಗಳ ಸಂದರ್ಭದಲ್ಲಿ ಹಾಳಾಗೋಗ್ಬಿಡುತ್ತೆ.
ತುಂಬಾ ಜನ ಗುರುಜಿ ಒಳ್ಳೆ ಅಭ್ಯಾಸಗಳಿಂದಾನೇ ಇರ್ತಾರೆ, ಬಟ್ ಒಂದು ಸತಿ ಅದನ್ನ ನೋಡಿದಾಗ ಅಥವಾ ಅದನ್ನ ಏನಾದರೂ ಅನುಭವಿಸಿದಾಗ ಅಥವಾ ಅದನ್ನ ತಗೊಂಡಾಗ ಮತ್ತೆ ಅದು ಬೇಕು ಅಂತ ಅನ್ಸುತ್ತೆ. ಸೊ ಅಷ್ಟು ಬೇಗ ಅಡಿಕ್ಟ್ ಆಗೋದಕ್ಕೆ ಕಾರಣ ಏನಿರುತ್ತೆ?
ಅಂದರೆ ಅದು ಮೆದುಳ ಮೇಲೆ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ನಾನು ಹಿಂದೆ ಒಂದು ಸಾರಿ ಹೇಳ್ತಾ ಇದ್ದೆ, ಈಗ ಚಹಾ ಕುಡಿಯೋದೇ ಒಂದು ಸಣ್ಣ ಚಟ ತಗೊಳ್ಳೋಣ ನಾನು, ಚಹಾ ಕಾಫಿ. ಈಗ ನೀವು ಒಂದು ದಿವಸ ನೀರು ಕುಡಿದೇ ಇದ್ರೆ ನೀವು ತಡ್ಕೋಬೋದು. ಚಹಾ ಕಾಫಿ ನೆನಪಾದಾಗ ಅಥವಾ ಆ ವೇಳೆಗೆ ಕುಡಿದೇ ಹೋದರೆ ನಮಗೊಂಥರ ಆಗುತ್ತೆ. ಇದೇ ಚಟ.
ಅಂದ್ರೆ ಮೈಂಡ್ ಅಷ್ಟು ವೀಕ್ ಇರುತ್ತಾ?
ಇಲ್ಲ, ಮೈಂಡ್ ವೀಕ್ ಮೊದಲಿರೋದಿಲ್ಲ. ಆ ಮೈಂಡ್ ಅನ್ನೋದಕ್ಕಿಂತ ಇಲ್ಲಿ ಬ್ರೈನ್ ಅಂತ ಕರೆಯೋಣ ನಾವು. ಆ ಟೆಂಪ್ಟೇಷನ್ ಆಗ್ತಾ ಆಗ್ತಾ ಅಲ್ಲಿ ಪ್ರಾಯಶಃ ಅದ್ರ ಮೇಲೆ ಪರಿಣಾಮ ಉಂಟಾಗ್ಬಿಟ್ಟು ಆ ತನ್ನ ಸ್ಟೆಮಿನಾನೇ ಕಳ್ಕೊಳ್ತಾ ಬರುತ್ತೆ ಅಂತ ಕಾಣಿಸುತ್ತೆ. ಅದು ಆಡೋದನ್ನು ನೋಡಿದ್ರೆ ಹೇಗೆ ಅವನು ದೊಡ್ಡ ದೊಡ್ಡ ಮಾದಕ ವಸ್ತುಗಳನ್ನು ತಗೊಳ್ತಾನೋ ಅಷ್ಟು ಈ ಬ್ರೌನ್ ಶುಗರ್, ಹೆರೋಯಿನ್ ಈ ಥರ ತೆಗೆದುಕೊಳ್ಳೋರು ಕೆಲವರು ಸಿಗದೇ ಇದ್ದಾಗ ಆತ್ಮಹತ್ಯೆ ಮಾಡ್ಕೊಳ್ಳೋವಂಥದ್ದು, ಅಥವಾ ಇನ್ನೊಬ್ರಿಗೆ ಯಾರಿಗಾದರೂ ಅದಕ್ಕೆ ಅಡ್ಡಿಪಡಿಸಿದವ್ರಿಗೆ ಅವ್ರ ಜೀವನ ತೆಗೆಯುವಂಥದ್ದು, ಇದನ್ನು ನಾವು ಕಾಣ್ತೀವಿ. ಅಂದರೆ ಪ್ರಾಯಶಃ ಬ್ರೈನಲ್ಲಿ ಆ ವಿವೇಚನೆಯನ್ನು ಉಂಟು ಮಾಡ್ತಕ್ಕಂಥ ನ್ಯೂರಾನ್ಸ್ ಅಂತ ಏನಿರ್ತವೆ ಅವುಗಳು ನಾಶ ಆಗ್ತಾ ಬರುತ್ತೆ ಅಂತ ಕಾಣಿಸುತ್ತೆ ಚಟಗಳ ಸಂದರ್ಭದಲ್ಲಿ. ಅದಕ್ಕೆ ಇಲ್ಲಿ ನಮ್ಮ ಈ ವಿಷಯದಲ್ಲಿ ಧರ್ಮಗಳೇನು ಹೇಳ್ತವೆ, ಎಲ್ಲ ಧರ್ಮಗಳು ಸಾಮಾನ್ಯವಾಗಿ ಮದ್ಯಪಾನವನ್ನು ನಿಷೇಧ ಮಾಡ್ತವೆ. ಆಮೇಲೆ ಅತಿಯಾಗಿ ತಿನ್ನುವುದು ಅಂದರೆ ವಿಪರೀತ ಹಠ ಕಟ್ಟಿ ಅದು ಕೂಡ ಒಂದು ರೀತಿ ಚಟನೆ, ದುಶ್ಚಟನೆ, ಇದರಿಂದ ಕೂಡ ಶರೀರ ಹಾಳಾಗತ್ತೆ. ಇಂಥವನ್ನೆಲ್ಲ ಗುರುತಿಸಿ ನಾವು ಬಿಡಬೇಕು, ಇದನ್ನು ನಾವು ದೂರ ಇದರಿಂದ ನಾವು ದೂರ ಆಗಬೇಕು. ಇವತ್ತು ಬಹಳಷ್ಟು ಜನ ಅದಕ್ಕೆ ಪ್ರಯತ್ನ ಕೂಡ ಮಾಡ್ತಿದ್ದಾವೆ. ಸಾಮಾಜಿಕ ಸಂಸ್ಥೆಗಳು, ಧಾರ್ಮಿಕ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಸರ್ಕಾರವೂ ಕೂಡ ತನ್ನ ಕೈಲಿ ಸಾಧ್ಯವಾದಷ್ಟು ಕೆಲಸ ಮಾಡ್ತಾ ಇದೆ. ಆದರೆ ಇವೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಇದನ್ನು ಆಳವಾಗಿ ತಿಳ್ಕೊಬೇಕು. ಮೊದಲು ಸರ್ಕಾರದವ್ರಿಗೆ ನಾನು ಹೇಳೋದೇನೆಂದರೆ, ಗಾಂಧೀಜಿ ಕೂಡ ಹೇಳ್ತಾ ಇದ್ರು, ನಾನು ಅಕಸ್ಮಾತ್ ಈ ನಾಯಿ ಈ ದೇಶದ ಮುಖಂಡ ಆದರೆ ಯಾವುದೇ ಷರತ್ತಿಲ್ ಯಾವುದೇ ಷರತ್ತಿಲ್ಲದೆ ಬೇಷರತ್ತಾಗಿ ಸಂಪೂರ್ಣ ಪಾನ ನಿಷೇಧವನ್ನು ಜಾರಿಗೆ ತರ್ತೀನಿ ಅಂತಂದರು.
ಹ್ಮ್ ಹ್ಮ್ ಹ್ಮ್.
ಆದರೆ ದುರ್ದೈವ ಅಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂದನೇ ವರ್ಷ ನಡೀತಾ ಇದೆ, ಎಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ. ಇವತ್ತಿಗೂ ನಮ್ಮ ಅನೇಕ ರಾಜ್ಯಗಳಲ್ಲಿ ಸಾಧ್ಯ ಆಗಿಲ್ಲ. ಎಲ್ಲೋ ಕೆಲವು ರಾಜ್ಯಗಳು ನಿಷೇಧಿಸಿದ್ದಾವೆ, ಪಾನ ನಿಷೇಧ ನಡೆದಿದೆ. ಆದರೆ ಬಹಳಷ್ಟು ರಾಜ್ಯಗಳು ಈ ನಿಟ್ಟಿನಲ್ಲಿ ಇನ್ನೂ ಮೀನಾಮೇಷ ಎಣಿಸ್ತಾ ಇದ್ದಾವೆ. ಯಾಕಂದರೆ ಅಬಕಾರಿ ಇಲಾಖೆಯಿಂದ ಬರ್ತಕ್ಕಂಥ ಆದಾಯ ತನ್ನ ಪ್ರಜೆಗಳನ್ನು ಬಲಿಗೊಟ್ಟು ತನ್ನ ಪ್ರಜೆಗಳನ್ನು ದುರ್ಬಲಗೊಳಿಸಿ ಅವರ ಹಣದ ಮೇಲೆ ಸರ್ಕಾರ ನಡೆಸ್ತಕ್ಕಂಥದ್ದು ಅಂದರೆ ಅದು ಇನ್ನೊಬ್ಬರ ಜೀವನದ ಸಮಾಧಿ ಮೇಲೆ ನಾವು ಗೋಪುರ ಕಟ್ಕೊಂಡ ಹಾಗೆ. ಆದ್ದರಿಂದ ಸರ್ಕಾರಗಳ ಈ ನಿಟ್ಟಿನಲ್ಲಿ ಬಹಳ ಕಠಿಣವಾದ ನಿಲುವನ್ನು ತಾಳಬೇಕಾಗಿದೆ.
ಗುರುಜಿ, ದುರಭ್ಯಾಸಗಳ ಬಗ್ಗೆ ಮತ್ತಷ್ಟು ಮಾತನಾಡೋಣ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡ್ಬಿಡೋಣ. ವೀಕ್ಷಕರೇ, ಈಗ ಒಂದು ಚಿಕ್ಕ ವಿರಾಮ. ವಿರಾಮದ ನಂತರ ಕಾರ್ಯಕ್ರಮ ಮತ್ತೆ ಮುಂದುವರಿಯುತ್ತೆ.